Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದೇನೆ. ಸಂಜೆ ಒಂದು ಸ್ವಲ್ಪ ಲೇಟಾಗೇ ಕೆಲಸಗಳೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಲೇಟಾಗೇ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದೆಲ್ಲ ಮುಗಿಯೋ ಅಷ್ಟೊತ್ತಿಗೆ ಸಂಜೆನೇ ಆಗೋಗ್ಬಿಡ್ತು. ಇನ್ನು ಇವಾಗ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಏನು ಅಂತ ಅಂದರೆ ಭೀಮನ ಅಮಾವಾಸ್ಯೆ ಪೂಜೆ ಇದೆ. ಸೊ ನಾನು ಮದುವೆ ಆದಾಗಿಂದನೂ ಕೂಡ ನನ್ನ ಗಂಡಂಗೆ ಭೀಮನ ಅಮಾವಾಸ್ಯೆ ಪೂಜೆನ ಮಾಡಿಕೊಂಡು ಬಂದಿದ್ದೀನಿ, ಅಂದರೆ ಪಾದ ಪೂಜೆನ. ಸೊ ಇವತ್ತು ಅದನ್ನು ಮಾಡಬೇಕಲ್ವಾ, ಹಾಗಾಗಿ ನಾನು ಕೂಡ ಸೀರೆ ಉಟ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಸೊ ನನಗೆ ಇವಾಗ ಏನಂದರೆ ಸೀರೆ ಉಟ್ಕೊಳ್ಳೋದು ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ, ಬಟ್ ಜೀವನ್ಗೆ ಇಷ್ಟ ಆಗುತ್ತೆ ನಾನು ಸೀರೆ ಉಟ್ಕೊಂಡ್ರೆ. ಸೊ ಹಾಗಾಗಿ ನಾನು ಸೀರೆನ ಉಟ್ಕೊಳ್ತಾ ಇದ್ದೀನಿ. ಇನ್ನು ಈ ಒಂದು ಸೀರೆನ ನಾನು ಹಾಕ್ಕೊಂಡೇ ಇರಲಿಲ್ಲ. ಬ್ಲೌಸ್ ಒಂದು ಸ್ವಲ್ಪ ಪ್ರಾಪರಾಗಿ ಸ್ಟಿಚ್ ಮಾಡಿಲ್ಲ ಅಂತ ಅನ್ನಿಸ್ತಾ ಇತ್ತು. ಮತ್ತು ನನಗೆ ಯಾಕೋ ಸೀರೆನೂ ಅಷ್ಟಾಗಿ ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇರಲಿಲ್ಲ. ಮತ್ತು ಟೈಮ್ ಇರಲಿಲ್ಲ ಬೇರೆ ಸ್ಯಾರಿನ ಹಾಕೊಳ್ಳೋಣ ಅನ್ನೋದಕ್ಕೆ. ಸೊ ಹಾಗಾಗಿ ಸರಿ ಬಿಡು, ಏನಿದ್ರು ಸ್ವಲ್ಪ ಹೊತ್ತು ಅಲ್ವಾ ಹಾಕೊಳ್ಳೋದು ಅಂದ್ಬಿಟ್ಟು ಇದನ್ನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ನಾನು ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ. ನಾನೇನು ಇವಾಗ ಮೇಕಪ್ ಅದೆಲ್ಲ ಮಾಡ್ಕೊಳ್ತಾ ಇಲ್ಲ. ಜಸ್ಟ್ ನನ್ನ ಡೈಲಿ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ನಾನು ಡೈಲಿ ಐಬ್ರೋಸ್ನ ಫಿಲ್ ಮಾಡ್ತೀನಿ. ಅಂದರೆ ಯಾವಾಗಲೂ ಕೂಡ ಅಷ್ಟೇ, ಐಬ್ರೋಸ್ ಫಿಲ್ ಮಾಡಿಲ್ಲ ಅಂತ ಅಂದರೆ ತುಂಬಾ ಲೈಟಾಗಿ ಕಾಣುತ್ತೆ. ಹಾಗಾಗಿ ಐಬ್ರೋಸ್ನ ಫಿಲ್ ಮಾಡ್ಕೊಳ್ತೀನಿ. ಇನ್ನು ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ರೆ ನನ್ನ ಮೇಕಪ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಇವತ್ತು ತಲೆಗೆ ಸ್ನಾನ ಮಾಡಬೇಕಾಗಿತ್ತು. ಹೇರ್ ಡ್ರೈಯರ್ನ ಕೂಡ ಯೂಸ್ ಮಾಡಿಬಿಟ್ಟು ಹೇರ್ ಡ್ರೈ ಮಾಡಿಕೊಂಡೆ. ಹಾಗೆ ಹೇರ್ ಡ್ರೈಯರಲ್ಲೇ ಹೇರ್ ಕೂಡ ಸೆಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ತುಂಬ ಕೈ ನೋವ್ತಾಯಿತ್ತು. ಸರಿ ಬಿಡು ಅಂದ್ಬಿಟ್ಟು ಜಸ್ಟ್ ಹೇಗೆ ಹೇರ್ ಡ್ರೈ ಮಾಡಿಕೊಂಡೆ, ಹಾಗೆಯೇ ಹೇರ್ ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸೀರಮ್ ಅಪ್ಲೈ ಮಾಡಿಬಿಟ್ಟು ಹೇರ್ ಕ್ಲಿಪ್ ಹಾಕ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಓಕೆ ಅನ್ನೋ ಥರ ಅನಿಸ್ತಾ ಇರುತ್ತೆ. ಈಗ ಒಂದು ಸ್ವಲ್ಪ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಎಲ್ಲ ತೊಗೊಳ್ತಾ ಇದ್ದೀನಿ ಅಲ್ವಾ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಎಲ್ಲನೂ. ಸೊ ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದನೂ ಏನೋ ಹೇರ್ ಗ್ರೋತ್ ಚೆನ್ನಾಗಿ ಆಗ್ತಾಯಿದೆ. ಮತ್ತು ಇವಾಗ ಸ್ವಲ್ಪ ಹೇರ್ ಫಾಲ್ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಹೇರ್ ಫಾಲ್ ಕಂಟ್ರೋಲ್ ಆಯಿತು ಅಂದ್ರೂ ಇವಾಗ ಬಾಣಂತನ ಟೈಮಲ್ಲಂತೂ ಹೇರ್ ಫಾಲ್ ಜಾಸ್ತಿನೇ ಆಗುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಹಾಗೇ ಆಗುತ್ತೆ. ಆವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಪ್ಪುಗೆ ಸ್ನಾನ ಮಾಡಿಸ್ಬಿಟ್ಟು ಅವನ್ನ ಕೆಳಗಡೆ ಹೋಗಿ ಟಿವಿ ನೋಡ್ತಾ ಇರು ಅಂತ ಅಂದ್ಬಿಟ್ಟು ಕಳಿಸಿದ್ದೆ. ಸೊ ಬಂದ್ಬಿಟ್ಟು ಟಿವಿ ನೋಡ್ತಾ ಇದ್ದ. ಇನ್ನು ನಾನು ಕೂಡ ರೆಡಿ ಆಗಿಬಿಟ್ಟು ಬಂದೆ. ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಹೂವು ಎಲ್ಲ ಏನೂ ತೊಗೊಂಡು ಬಂದಿರಲಿಲ್ಲ. ಒಂದು ಸ್ವಲ್ಪ ಏನು ಮನೆಯಲ್ಲೇ ಹೂವು ಇತ್ತು, ಅದನ್ನೇ ದೇವ್ರಿಗೆ ಮುಡಿಸ್ಬಿಟ್ಟು ಅಲಂಕಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾಳೆ ಶುಕ್ರವಾರ ಆಗಿರೋದ್ರಿಂದ ಸೊ ಶುಕ್ರವಾರ ಒಂದು ಸ್ವಲ್ಪ ಮನೆಯಲ್ಲಿ ಪೂಜೆ ಅಂತಂದರೆ ಎಲ್ಲರ ಮನೇಲೂ ಚೆನ್ನಾಗೇ ಮಾಡೇ ಮಾಡ್ತಾರೆ. ಸೊ ಆವತ್ತಿನ ದಿನ ಒಂದು ಸ್ವಲ್ಪ ಹಾರ ಎಲ್ಲ ತೊಗೊಂಡು ಬಂದು ದೇವ್ರ ಫೋಟೋಗೆ ಹಾಕೋಣ. ಜಸ್ಟ್ ಇವತ್ತು ಮನೆಯಲ್ಲಿ ರೋಸ್ ಇತ್ತು, ಆಮೇಲೆ ಸೇವಂತಿಗೆ ಹೂವು ಇತ್ತು, ಅದರಿಂದನೇ ನಾನು ದೇವರಿಗೆ ಸಿಂಪಲ್ಲಾಗಿ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಇತ್ತು ಅಂತ ಅಂದರೆ ಕಿಚನ್ ಪ್ಯಾಂಟ್ರಿ ಯೂನಿಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಅದಾದಮೇಲೆ ಸ್ಟೆಪ್ಸ್ದು ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅದನ್ನೆಲ್ಲ ಮಾಡಿಕೊಂಡೆ. ಸೊ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಯಾವ ರೀತಿ ನಾನು ಕಿಚನ್ ಪ್ಯಾಂಟ್ರಿ ಯೂನಿಟ್ನ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ಸ್ಟೆಪ್ಸ್ ಗ್ಲಾಸ್ನೆಲ್ಲ ನಾನು ಏನು ಲಿಕ್ವಿಡ್ನ ಯೂಸ್ ಮಾಡಿಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದನ್ನು ಮತ್ತು ಇದನ್ನು ಒಂದೇ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಇನ್ನು ದೇವ್ರ ಫೋಟೋಗೆ ಅಂತ ಅಂದ್ಬಿಟ್ಟು ಹೂವು ಏನು ತೊಗೊಂಡಿದ್ದೆ ಅದನ್ನೆಲ್ಲ ದೇವರಿಗೆ ಮುಡಿಸ್ಬಿಟ್ಟು ಅಲಂಕಾರನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಜೀವನ್ ಕೂಡ ಆಫೀಸಿಂದ ಬಂದಿರಲಿಲ್ಲ. ಸೊ ಅವರು ಬಂದಮೇಲೆ ಅವರು ಕೂಡ ಫ್ರೆಶ್ ಅಪ್ ಆಗಿ ಬರ್ತಾರೆ. ಆಮೇಲೆ ಅವರಿಗೆ ಪಾದ ಪೂಜೆನ ಮಾಡ್ಬೋದು. ಹಾಗೆಯೇ ಮಲ್ಲಿಗೆ ಹೂವು ತೊಗೊಂಬರೋಣ ಅಂತ ಅಂದ್ಕೊಂಡೆ, ಅದು ಯಾಕೋ ಆಗಲೇ ಇಲ್ಲ ತೊಗೊಂಡು ಬರೋದಕ್ಕೆ. ಇನ್ನು ಜೀವನ್ ಬಂದಮೇಲೆ ನೋಡೋಣ, ಜೀವನ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇವಾಗ ಪೂಜೆಗೆಲ್ಲ ಏನು ರೆಡಿ ಮಾಡ್ಕೋಬೇಕು ಎಲ್ಲನೂ ಕೂಡ ಹಾಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಅಡುಗೆ ಕೆಲಸನೂ ಕೂಡ ಮಧ್ಯಾಹ್ನನೇ ಮಾಡ್ಕೊಂಡ್ಬಿಟ್ಟೆ. ಇವಾಗೇನು ಅಡುಗೆ ಕೆಲಸ ಇಲ್ಲ. ಏನಂದರೆ ಮೊಳಕೆ ಕಾಳು ಇದೆ ಮನೆಯಲ್ಲಿ, ಅದನ್ನು ಮತ್ತು ಹೀರೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕಂದರೆ ನಂಗೆ ನೈಟ್ ಟೈಮು ಇವಾಗ ರೈಸ್ ಐಟಮ್ ಎಲ್ಲ ತಿನ್ನಬೇಕು ಅಂದರೆ ಕೂಡ ಆಗ್ತಾಯಿಲ್ಲ. ಸೊ ಹಾಗಾಗಿ ಏನಾದರೂ ಲೈಟಾಗಿ ಈ ರೀತಿ ಪಲ್ಯಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ಸೊ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಹೊಟ್ಟೆ ಕೂಡ ಫಿಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಮತ್ತು ಅದು ಹೆಲ್ತಿನೂ ಕೂಡ. ಪ್ರತಿ ಸಲ ರೈಸ್ ಐಟಮ್ ತಿನ್ನಬೇಕು ಅಂತಂದರೆ ನನಗೆ ಈಗ ಯಾಕೋ ಹಿಂಸೆ ಆಗೋಗ್ಬಿಟ್ಟಿದೆ. ಅದೇನೋ ಗೊತ್ತಿಲ್ಲ, ಒಬ್ಬೊಬ್ರಿಗೂ ಒಂದೊಂದು ಪ್ರೆಗ್ನೆನ್ಸಿನಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಕ್ರೇವಿಂಗ್ಸ್ ಆಗಿರ್ಬೋದು, ಈ ಥರ ನಂಗೆ ಆಗುತ್ತೆ, ಈ ಥರ ಆಗಲ್ಲ ಅನ್ನೋದಾಗಿರ್ಬೋದು ಈ ಥರ. ಸೊ ನನಗೆ ನೈಟ್ ಟೈಮ್ ರೈಸ್ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಹಂಗನ್ಬಿಟ್ಟು ಚಪಾತಿ ಇದೆಲ್ಲನೂ ಇಷ್ಟ ಆಗುತ್ತೆ ಅಂದರೆ ಅದೂ ಇಲ್ಲ. ಸೊ ಹಾಗಾಗಿ ನಾನು ಏನಾದರೂ ಲೈಟಾಗೇ ಊಟ ಮಾಡಿಬಿಟ್ಟು ಮಲ್ಕೊಳ್ತೀನಿ ಅಷ್ಟೇನೆ. ಅಂದರೆ ಲೈಕ್ ಈ ಥರ ಪಲ್ಯನೋ ಅಥವಾ ಸಲಾಡೋ ಏನಾದ್ರು ಮಾಡಿಕೊಂಡು ತಿಂತೀನಿ. ಪೂಜೆ ಎಲ್ಲ ಮಾಡಿದ್ಮೇಲೆ ನಾನು ಆ ಕೆಲಸನ ಮಾಡ್ಕೊಳ್ತೀನಿ. ಇನ್ನು ಜೀವನ್ ಕೂಡ ಆಫೀಸಿಂದ ಬಂದರು, ನೀರು ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಮೋಟರ್ ಆನ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದೆ. ಆಟೋಮೆಟಿಕ್ ಹಾಕ್ಸಿದ್ದೀವಿ, ಬಟ್ ಏನಂತ ಅಂದರೆ ನಮ್ಮದು ಮೇಲ್ಗಡೆ ಸಿಂಟೆಕ್ಸ್ ಬಂದ್ಬಿಟ್ಟು 2 ಸಿಂಟೆಕ್ಸ್ ಇದೆ. ಬಾಡಿಗೆ ಮನೆಯವ್ರದ್ದು ಏನಾದರೂ ಖಾಲಿ ಆದಾಗ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಬಟ್ ನಮ್ಮ ಮನೆಗೇನು ಸಪ್ರೇಟ್ ಸಿಂಟೆಕ್ಸ್ ಇದೆ, ಅದು ಖಾಲಿ ಆದಾಗ ನಾವೇ ಹೋಗಿ ಆನ್ ಮಾಡಬೇಕು. ಸೊ ಇದೊಂದು ನಮ್ಮದು ತಪ್ಪಾಯಿತು ಅಂತಲೇ ಹೇಳ್ಬೋದು. ಬಟ್ ಇದಕ್ಕೆ ನಾನು ನಮ್ಮ ಎಲೆಕ್ಟ್ರಿಷಿಯನ್ ಅಣ್ಣನ ಕೇಳಿದೆ, ಏನಾದರೂ ಆಲ್ಟರ್ನೇಟಿವ್ ಮಾಡ್ಕೊಳ್ಬೋದಾ ಅಂತ. ಸೊ ಅವರು ಏನೂ ಮಾಡೋಕ್ಕಾಗಲ್ಲ ಮೇಡಮ್, ಅದು ಇರೋದೇ ಒಂದಕ್ಕೆ. ಸೊ ಅದನ್ನು ನೀವು ಖಾಲಿ ಆದಾಗ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. If in case ನಿಮ್ಮ ಮನೇದು ಖಾಲಿ ಆದಾಗ ಏನೂ ಮಾಡೋಕ್ಕಾಗಲ್ಲ, ನೀವೇ ಹೋಗಿ ಆನ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಸೊ ಹೇಗಿದ್ರೂ ನೀರು ಖಾಲಿಯಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಜೀವನ್ಗೆ ಹೇಳಿದೆ. ಸೊ ಅವರೇ ಹೋಗಿ ಮೋಟರ್ ಆನ್ ಮಾಡಿಬಿಟ್ಟು ಬಂದರು. ಅಲಾರಾಮ್ ಸೆಟ್ ಮಾಡಿಕೊಂಡು ಹೋಗಿ ಆಫ್ ಮಾಡ್ತಾರೆ. ಇನ್ನು ನಂದು ಕೂಡ ಪೂಜೆ ಕೆಲಸ ಎಲ್ಲ ಆಯಿತು. ಒಂದು ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಮಾಡಿಬಿಟ್ಟು ಕುತ್ಕೊಂಡಿದ್ದೆ. ಜೀವನ್ ಏನೋ ಆರ್ಡರ್ ಮಾಡಿದ್ರಂತೆ. ಸೊ ಅದಕ್ಕಾಗಿ ಅವರು ಕೂಡ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಮತ್ತು ಹೇಗಿದ್ರು ಮೋಟರ್ ಕೂಡ ಹೋಗಿ ಆಫ್ ಮಾಡ್ಬಿಟ್ಟು ಬರಬೇಕಲ್ಲ. ಸೊ ಎರಡು ಕೂಡ ಮುಗಿಸ್ಕೊಂಡು ಹಾಗೆ ಆಮೇಲೆ ಸ್ನಾನ ಮಾಡಿಕೊಂಡು ಬರ್ತೀನಿ ಅಂತ ಅವರು ಕೂಡ ಕುತ್ಕೊಂಡಿದ್ದಾರೆ. ಇನ್ನು ಅಪ್ಪುಗೆ ಹೋಮ್ವರ್ಕ್ ಮಾಡಿಸ್ಬೇಕು. ನಾನು ಕೂಡ ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 4 ಗಂಟೆಗೇ ಜಾಮೂನ್ಗೆ ಪಾಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಬಟ್ ಜಾಮೂನ್ ಉಂಡೆ ಮಾಡೋದಕ್ಕೆ ಆಗಿರಲಿಲ್ಲ, ಟೈಮ್ ಆಗೋಯಿತು. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ. ಸೊ ಹಾಗಾಗಿ ಜೀವನ್ ಹೇಗಿದ್ರು ಫ್ರೆಶ್ ಅಪ್ ಆಗೋದಕ್ಕೆ ಹೋದ್ರಲ್ಲ, ಸೊ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಕೂಡ ಏನು ಜಾಮೂನ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನೂ ಒಂದು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗಿದ್ರು. ಜೀವನ್ ಏನು ತೊಗೊಂಡು ಬರ್ತಾರೆ ಅಂತ ನೀವು ನೋಡ್ಬೋದು. ನನಗೆ ಒಂಥರ ತುಂಬ ಖುಷಿ ಆಯಿತು. ಅವರೊಂಥರ ಸರ್ಪ್ರೈಸಿಂಗಾಗಿ ತೊಗೊಂಡು ಬಂದರು. ಸೊ ಹಾಗಾಗಿ ಒಂಥರ ಖುಷಿನೇ ಆಯಿತು.
ಅಟ್ಲೀಸ್ಟ್ ಅದನ್ನಾರು ಖುಷಿಯಲ್ಲಿ ಕೊಡಬಾರ್ದ?
ವಾ.
ವಾ.
ತಗೋ.
ಹೆಂಗಿಸ್ಕೊಳ್ಳಿ ನಾನು? ಹೋಗ್ಲಿ, ಅಲ್ಲಿ ಇಡೋಗು ಮುಡ್ಸು ಅಂತ.
ಸೊ ನನ್ನ ಗಂಡ ಪ್ರೀತಿಯಿಂದ ಮಲ್ಲಿಗೆ ಹೂವನ್ನ ತೊಗೊಂಡು ಬಂದರು. ಬಟ್ ಏನಂದರೆ ನಾನು ಇಲ್ಲಿ ಜಾಮೂನ್ ಹಿಟ್ಟಿಗೆ ಕಲಿಸ್ಕೊಳ್ತಾ ಇದ್ದೆ. ಸೊ ಹಾಗಾಗಿ ಹೇಗಿದ್ರು ಪಾದಪೂಜೆ ಮಾಡ್ತೀನಲ್ಲ, ಆವಾಗ ಮುಡ್ಸಿವ್ರಂತೆ ನೀವೇನ ಅಲ್ಲೇ ಇಡಿ ಅಂತ ಹೇಳಿದೆ. ಆಮೇಲೆ ತೊಗೊಂಡು ಹೋಗ್ಬಿಟ್ಟು ಅದನ್ನು ಒಳಗಡೆ ಇಟ್ಬಿಟ್ಟು ಅವರು ಕೂಡ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಫಸ್ಟು ಅಂತ ಅಂದ್ಬಿಟ್ಟು ಹೋದರು. ಟೈಮ್ ಆಗಲೇ 7 ಗಂಟೆ ಆಗೋಗ್ಬಿಟ್ಟಿತ್ತು. ಹಂಗಾಡಿ ಹಿಂಗಾಡೋ ಅಷ್ಟೊತ್ತಿಗೆ 7 ಗಂಟೆನೇ ಆಗೋಗಿತ್ತು. ಮತ್ತು ನನ್ನ ಫ್ರೆಂಡ್ ಕೂಡ ಹೇಳಿದ್ರು 6:50 ಅಷ್ಟೊತ್ತಿಗೆ ಪೂಜೆ ಮಾಡಬೇಕು ಪಾದಪೂಜೆ ಅಂತ ಅಂದ್ಬಿಟ್ಟು. ನಾನು ಹೌದಾ ಯಾಕೆ ಅಂತೆಲ್ಲ ಕೇಳಿದೆ. ಆಮೇಲೆ ಅವರು ಕೂಡ ಅದೇನೋ ಮಾತಾಡ್ಕೊಂಡು ಅದನ್ನು ಹೇಳಲೇ ಇಲ್ಲ, ಮರ್ತೇ ಹೋಯಿತು. ಆಮೇಲೆ ನಾನು ಕೂಡ ಅದ್ರ ಬಗ್ಗೆ ಕೇಳಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕು. ಇವಾಗ ಬೆಳಗ್ಗೆ ಬೆಳಗ್ಗೆನೇ ಮಾಡೋಣ ಅಂತಂದರೆ ಅವರು 6:45 6:30ಗೆಲ್ಲ ಆಫೀಸಿಗೆ ಹೋಗ್ಬಿಡ್ತಾರೆ. ಇನ್ನು ಬೆಳಗ್ಗೆ ಆಗೋದಿಲ್ಲ. ಇನ್ನು ಸಂಜೆ ಅವರು ಆಫೀಸಿಂದ ಬರೋದೇ 6:45 7 ಗಂಟೆ ಆಗೋಗ್ಬಿಡುತ್ತೆ. ಸೊ ಇವತ್ತು ಸ್ವಲ್ಪ ಬೇಗನೆ ಬಂದರು. ಬಟ್ ಏನಂತ ಅಂದರೆ ಅದು ಇದು ಕೆಲಸ ಇತ್ತು ಅಂತ ಅಂದ್ಬಿಟ್ಟು, ಅಂದರೆ ಮೋಟರ್ ಆನ್ ಮಾಡಬೇಕಾಗಿತ್ತು. ಆಮೇಲೆ ಎಲ್ಲೋ ಹೊರಗಡೆ ಹೋಗ್ಬಿಟ್ಟು ಬಂದರು. ಅದಾದಮೇಲೆ ಏನೋ ಬ್ಲಿಂಕಿಟಿಂದ ಆರ್ಡರ್ ಮಾಡಿದರು, ಅದು ಬಂತು. ಸೊ ಈ ರೀತಿ ಎಲ್ಲ ವೆಯ್ಟ್ ಮಾಡಿಕೊಂಡು 7 ಗಂಟೆನೇ ಆಗೋಗ್ಬಿಡ್ತು. ಸೊ 7 ಗಂಟೆಗೆ ಹೋದರು, ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ ಅಂತ. ಇನ್ನೊಂದು 10 ನಿಮಿಷದಲ್ಲಿ ಬರ್ತಾರೆ. ಅಷ್ಟೊತ್ತಿಗೆ ನಾನು ಕೂಡ ಜಾಮೂನೇನೆಲ್ಲ ಮಾಡಿ ಇಟ್ಕೊಂಡಿದ್ದೆ ಉಂಡೆನ. ಸೊ ಅದನ್ನು ಎಣ್ಣೆಯಲ್ಲಿ ಕರೆದ್ಬಿಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಬೆಳಗ್ಗೆಯಿಂದನೇ ಅಂದ್ಕೊಳ್ತಾ ಇದ್ದೆ ನಾನು, ಬೆಳಗ್ಗೆನೇ ಜಾಮೂನು ಮಾಡಿಬಿಡೋಣ ಅಂತ. ಬೆಳಗ್ಗೆಯಿಂದ ಅಂದ್ಕೊಂಡು ಅಂದ್ಕೊಂಡು ಫೈನಲಿ ಸಂಜೆ ಮಾಡ್ತಾಯಿದ್ದೀನಿ. ಸೊ ಹೆವಿ ಕೆಲಸ ಇದ್ದಾಗ ಒಂದೊಂದ್ಸಲ ಈ ರೀತಿಯಾಗಿ ಆಗುತ್ತೆ. ಮತ್ತು ಇವಾಗ ನನಗೂ ಕೂಡ ಎಲ್ಲನೂ ಒಂದೇ ಸಲ ಮಾಡಬೇಕು ಅಂದರೆ ಆಗಲ್ಲ. ಸೊ ಒಂದೊಂದು ದಿನ ಒಂದೊಂದು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಡಿವೈಡ್ ಮಾಡ್ಕೊಂಬಿಟ್ಟಿರ್ತೀನಿ. ಸೊ ಅದ್ರ ಪ್ರಕಾರದಲ್ಲಿ ನನಗೆ ಯಾವುದಾಗತ್ತೆ ಹಾಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಟ್ಟು ಏನು ಅಂದರೆ ಮನೆ ಕ್ಲೀನ್ ಮಾಡ್ಕೋಬೇಕು, ಮಾಡ್ಕೊಳ್ತಾ ಇದ್ದೀನಿ ಆ ಥರ. ಇನ್ನು ಅಪ್ಪುಗೆ ಹೋಮ್ವರ್ಕ್ ಕೊಟ್ಟಿದ್ರಲ್ಲ, ಅದನ್ನು ಮಾಡು ಅಂತ ಹೇಳ್ತಿದ್ದೆ. ಬಟ್ ಅವನು ನೀನು ಬಾ ನೀನು ಬಾ ಅಂತ ಕರೀತಾನೆ ಇದ್ದ. ಸರಿ, ಹೇಗಿದ್ರೂ ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಹೋಗಿ ಅವನಿಗೆ ಹೋಮ್ವರ್ಕ್ ಮಾಡ್ಸೋದಕ್ಕೆ ಕೂರಿಸ್ಬೇಕು. ಸೊ ಅವನು ಏನಂತ ಅಂದರೆ ಪಕ್ಕದಲ್ಲಿ ಕೂತ್ಕೊಂಡಿದ್ರೆ ಬೇಗ ಬೇಗನೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಬಿಡ್ತಾನೆ. If in case ನಾವು ಪಕ್ಕದಲ್ಲಿ ಇಲ್ಲ ಅಂತ ಅಂದರೆ ಅದು ಇದು ಆಟ ಆಡಿಕೊಂಡು ಪೆನ್ಸಿಲ್ನ ಶಾರ್ಪ್ ಮಾಡ್ಕೊಂಡು ಶಾರ್ಪ್ ಮಾಡ್ಕೊಂಡು ಕುತ್ಕೊಂಡಿರ್ತಾನೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು. ಸೊ ಹಾಗಾಗಿ ಸರಿ ಹೋಗ್ಬಿಟ್ಟು ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಒಂದೇ ಸಲ ಅವನಿಗೆ ಹೋಮ್ವರ್ಕ್ ಮಾಡ್ಸೋಣ ಅಂತ ಅಂದ್ಕೊಂಡೆ.
ಸೊ ಬಿಸಿ ಬಿಸಿ ಜಾಮೂನ್ ರೆಡಿ ಆಗ್ತಾಯಿದೆ. ನನಗಂತೂ ನಾನು ಏನಾದರೂ ಇವಾಗ ಇಷ್ಟಪಟ್ಟು ಅಡುಗೆಗಳನ್ನ ಮಾಡ್ತೀನಲ್ಲ, ಸೊ ಅದೆಲ್ಲ ಏನೋ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಅದು ಅನ್ನಿಸ್ತಾ ಇರುತ್ತೆ ಗೊತ್ತಾ, ನನಗೆ ತಿನ್ನಬೇಕು ತಿನ್ನಬೇಕು ಅಂತ. ಸೊ ಅದನ್ನು ನೆನ್ಪಿಟ್ಕೊಂಡು ಅಡುಗೆ ಮಾಡ್ತೀನಲ್ವ, ಸೊ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಲಾಸ್ಟ್ ಒಂದು ವ್ಲಾಗಲ್ಲಿ ಸುಪ್ರಿಯಾ ಅವ್ರ ಮನೆಗೆ ಹೋದಾಗ ಅವರು ಕೂಡ ಅಷ್ಟೇ ತುಂಬ ಖುಷಿಪಟ್ಟು ಬೇಬಿಕಾರ್ನ್ ಮಂಚೂರಿ ಮಾಡಿಕೊಟ್ಟಿದ್ರು. ಸೊ ನಾನು ಅದನ್ನು ನಮ್ಮ ಮನೆಗೆ ಬಂದುಬಿಟ್ಟು ಮಾಡ್ಕೊಂಡಿದ್ದೆ, ನೋಡೋಣ ಅಲ್ಲಿ ತಿಂದಿದ್ನಲ್ವ ಸೇಮ್ ಅದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಬಟ್ ಅವರು ಏನು ಮಸಾಲೆ ಎಲ್ಲ ಹಾಕ್ಬಿಟ್ಟು ಬೇಬಿಕಾರ್ನ್ನ ಫ್ರೈ ಮಾಡಿದರು, ಸೇಮ್ ಟೇಸ್ಟ್ ಬರಲೇ ಇಲ್ಲ, ಒಂದು ಸ್ವಲ್ಪ ಡಿಫ್ರೆಂಟಾಗೇ ಬಂತು. ಬಟ್ ಚೆನ್ನಾಗಿತ್ತು ಟೇಸ್ಟು. ಬಟ್ ಅವ್ರ ಕೈ ರುಚಿ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾನು ಅದನ್ನೇ ಹೇಳ್ತಾಯಿದ್ದೆ, ಸುಪ್ರಿಯಾ ನೀವು ಮಾಡಿದ ಥರನೇ ಮಾಡಿದೆ, ಬಟ್ ಅದೇನೋ ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಅನ್ನಿಸ್ತಿದೆ. ಅಂದರೆ ನಾನು ಮಂಚೂರಿ ಮಾಡಿರಲಿಲ್ಲ, ಜಸ್ಟು ಬೇಬಿಕಾರ್ನ್ನ ಫ್ರೈ ಮಾಡಿದ್ದೆ ಅಷ್ಟೇನೆ. ಬಟ್ ಅದು ತುಂಬಾ ಚೆನ್ನಾಗಿತ್ತು ಸುಪ್ರಿಯಾ ಅವ್ರು ಮಾಡಿದ್ದಿದ್ದು. ಬಟ್ ನಾನು ಮಾಡಿದ್ದು ಒಂದು ಸ್ವಲ್ಪ ಏನೋ ಸಪ್ಪೆ ಸಪ್ಪೆ ಥರ ಇತ್ತು, ಉಪ್ಪು ಖಾರನೂ ಕೂಡ ಸ್ವಲ್ಪ ಕಡಿಮೆ ಹಾಕಿದ್ನೋ ಏನೋ ಗೊತ್ತಿಲ್ಲ. ನಾನು ಅದನ್ನು ಹೇಳಿದ್ದಕ್ಕೆ ಅವರು ನೆಕ್ಸ್ಟ್ ಟೈಮ್ ಮಾಡ್ಕೊಂಡು ಕೊಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಅಂದರು. ಸೊ ತುಂಬ ಕಡಿಮೆ ನಾನು ಯಾರಿಗಾದರೂ ಏನಾದ್ರು ಕೇಳಿ ಅಡುಗೆ ಮಾಡಿಸ್ಕೊಂಡು ತಿನ್ನೋದು, ಇಲ್ಲ ನಮ್ಮ ಅಮ್ಮನ್ನ ಕೇಳ್ತೀನಿ, ಇಲ್ಲ ಅಂತ ಅಂದರೆ ಈಗ ಸುಪ್ರಿಯಾ ಅವರು ಲಾಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಬೇಬಿ ಕಾರ್ನ್ ಫ್ರೈ ಮಾಡಿಕೊಟ್ಟಿದ್ರಲ್ವ, ಸೊ ಅದು ನಂಗೆ ತುಂಬ ಇಷ್ಟ ಆಗಿತ್ತು ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳಿದೆ. ಸೊ ಅವರು ತುಂಬ ಖುಷಿಯಾಗೇ ಆಯಿತು ಮಾಡಿಕೊಡ್ತೀನಿ ಇನ್ನೊಂದ್ಸಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ತುಂಬಾ ಖುಷಿ ಆಯಿತು. ಇನ್ನು ಅದನ್ನು ಬಿಟ್ಟರೆ ನಾನು ಯಾರ ಹತ್ರನೂ ನನಗೆ ಇದು ಆಸೆ ಆಗ್ತಿದೆ ತಿನ್ನಬೇಕು ಮಾಡ್ಕೊಂಡು ಕೊಡಿ ಆ ಥರದ್ದೆಲ್ಲ ನಾನು ಕೇಳೇ ಇಲ್ಲ. ಫಸ್ಟು ಕೂಡ ಅಷ್ಟೇ, ಅಪ್ಪು ಪ್ರೆಗ್ನೆಂಟಲ್ಲೂ ಕೂಡ ನಾನು ಯಾರ ಹತ್ರನೂ ಏನೂ ಕೇಳ್ತಿರ್ಲಿಲ್ಲ. ಹಾಗೆಯೇ ಇಲ್ಲೂ ಕೂಡ ಅಷ್ಟೇ, ಇವಾಗಲೂ ಏನೂ ಕೇಳ್ತಿಲ್ಲ. ಏನಾದ್ರು ಬೇಕು ಅಂದರೆ ನಾನು ಆವಾಗಲೂ ಅಮ್ಮನ್ನೇ ಕೇಳ್ತಾ ಇದ್ದಿದ್ದು, ಈಗಲೂ ಅಮ್ಮನ್ನೇ ಕೇಳ್ತೀನಿ, ಅವರೇ ಮಾಡಿ ಕೊಡ್ತಾರೆ. ಇನ್ನು ಜೀವನ್ ಕೂಡ ಫ್ರೆಶಪ್ ಆಗಿ ಬಂದರು. ಅವ್ರು ಫ್ರೆಶಪ್ ಆಗಿ ಬಂದಮೇಲೆ ನಾನು ಕೂಡ ಪೂಜೆಗೆಲ್ಲ ಏನು ಬೇಕು ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಒಂದು ತಟ್ಟೆನಲ್ಲಿ.
ಏನೇನು ಕೇಳ್ಕೊಂಡೆ ಹೇಳ್ಬಿಡು.
ಯಾರಿಗೆ?
ಪೂಜೆ ಮಾಡೋದು.
ನನಗೆ ಏನು ಬೇಡ ಕಣಪ್ಪ, ಕೇಳ್ದಲೇ ಅವ್ನು ಕೊಟ್ಬಿಟ್ಟಿದ್ಯಲ್ಲ. ಹ್ಞೂ, ಹ್ಞೂ ಕಲೆತು ಈ ಕಡೆ ಬನ್ನಿ, ರೈಟ್ ಸೈಡ್ ಬಾ, ಇಲ್ಲಿ ಮಮ್ಮಿ ಪಕ್ಕ.
ಇಲ್ಲಿ ಬಿಸಿನೀರು ತಗೊಳೋದಲ್ವಾ?
ಓ
ಅಯ್ಯೋ,
ಹ್ಞೂ ಹ್ಞೂ
ಏನು?
ಅಪ್ಪು, ಇದು ಏನಂತಾರೆ ಗೊತ್ತಾ? ಭೀಮನ ಅಮವಾಸ್ಯೆ ಪೂಜೆ ಹೇಳು. ಹಂಗೆ ಪಪ್ಪಾದು ಗಾಡಿಗೆ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಏನು ಹೇಳು? ಡೆಕೋರೇಷನ್.
ಅಯ್ಯೋ.
ಹ್ಞೂ ಬಿಡು, ಇರಲಿ.
ಏ ಒಳ್ಳೆ ಕತೆ.
ವೇಸ್ಟ್ ಆಗಬಾರ್ದು ಹೂವು. ಹ್ಞೂ ಆಮೇಲೆ ಬಾಯ್. ಪೂಜೆ ಮಾಡಿಬಿಟ್ಟು ಕುಂಕುಮನೇ ಇಟ್ಕೊಂಡಿಲ್ಲ.
ನೀನು ಇರ್ತೀಯ ಅಂತ.
ಓ ನಿಂಗೂ ಇಕ್ಲಾ? ಎರಡು ದುಡ್ಡು ಕೈ. ಹ್ಞೂ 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 ತಗೋ. ಹ್ಞೂ ಅರ್ಶಿನ ಕುಂಕುಮ ಇಡು. ಏನು ಮಾಡಬೇಕು ಗೊತ್ತಾ?
ಮಮ್ಮಿ.
ತಗೋ ಹಂಗೆ ಹಾಕ್ತಾರಲ್ಲಿ ಯಾರು?
ಹಂಗೆ
ಇಟ್ಬಿಟ್ಟು ಆಮೇಲೆ.
ಹಾಕ್ಬಿಟ್ಟು ಹಾಕಿದ್ರೇನು?
ಆಯ್ತಾ? ಕೈ ಯಾಕ್ರಿ ಹಂಗೆ ನಡುಗಿಸ್ತಾ ಇದೆಯಾ?
ಅದೇ ನಡೆಸ್ತಾ ಇದ್ದೀನಿ.
ಹ್ಞೂ.
ಕಾಲ್ ಬಿಸಿ ಮುಂದೆ ಬಿಟ್ಟ.
ಪಪ್ಪ ಮಮ್ಮಿ ಮಾತು ಕೇಳಲ್ಲ ಅಂದರೆ ಸುಟ್ಬಿಡ್ತೀನಿ.
ಹೌದಾ?
ಏನು ಮಾಡಿದ್ಯಾ? ಸುಟ್ಲಾ?
ಸುಡ್ಬೇಕಾ? ಹಾಂ,
ಏನೋ ಕಾಲಿಟ್ಕೊಂಡು.
ಮಿಚ.
ಹ್ಞೂ.
ಮಕ್ಕಕ್ಕೂ ಹಾಕ್ಬೋದು.
ಇದು ದೃಷ್ಟಿ ತೆಗೆಯೋದು ಬಾ.
ಬಿಡು ಹಂಗೆ.
ಏನೋ ಆಗಲ್ಲ ಬಿಡು. ಆಯ್ತಾ?
ಹ್ಞೂ, ಫುಲ್ಲ
ನೀ ಇವಾಗ ಮಾಡಿರೋದು ಬಿಸಿ ಇತ್ತಾ?
ಹಂಗೆ ಹೋಗುತ್ತೆ.
ಹ್ಞೂ.
ಹ್ಞೂ, ಆಯ್ತಲ್ಲ, ಅಷ್ಟೇ. ಪೂಜೆ ಆಯ್ತಲ್ಲ, ಇನ್ನೇನು? ಅಪ್ಪು ಏನು ಬೇಕಂತೆ ಮಮ್ಮಿಗೆ, ಏನು ಮಾಡೋದು? ಗಿಫ್ಟೇ ತಂದಿಲ್ಲ ನಾನು.
ಇನ್ನು
ಇನ್ನೊಂದ್ಸತಿ ತಂದ? ಇವತ್ತು ಕೊಡಬೇಕು ಗಿಫ್ಟು, ಇನ್ನೊಂದ್ಸತಿ ಅಲ್ಲ.
ಏನು ಮಾಡೋದೀಗ?
ಹಾಂ,
ಬಾಟೋ ಬಂದ.
ನಂಗೆ ಗೊತ್ತಿಲ್ಲ, ಕೊಡು. ಪಪ್ಪಂಗೆ ಹೇಳು ಕೊಡೋಕ್ಕೆ, ಗಿಫ್ಟ್ ಕೊಡು ಅಂತ.
ಕೊಡು ಬಾಯ್ ತುಲ್ಲು ಬಿಟ್ಟಂಗೆ. ಅಯ್ಯೋ ಅಯ್ಯೋ.
ಅಮೌಂಟ್ ಬೇಡ, ನಂಗೆ ಕಾಲು ಚೈನ್ ಕೊಡ್ಸು.
ಇನ್ನೇನು? ಆಯ್ತು ತಗೋ ಇದ್ರಲ್ಲಿ.
ನೀನೇ ಕೊಡ್ಸು.
ಆಯ್ತು ತಗೋ, ಇಟ್ಕೊಂಡಿರಿ ಈಗ ಸದ್ಯ.
ಎಷ್ಟು ರೀ?
ಅಷ್ಟು.
ಹ್ಞೂ,
ತೋರಾಸಿ ಪೀಪಲ್ಸ್
ಜಾಸ್ತಿ ಪೀಪಲ್. ಕಾಲು ಚೈನ್ ಕೊಡ್ಸು ಇದೇ ದುಡ್ಡಲ್ಲೇ.
ಕೊದೆ ಸೈತೆ ನೋಡಿ, ಕೊದ ಮಮ್ಮಿ ಸೈತೆ ನೋಡಿ.
ತೆಗಿಲಾ? ಎಷ್ಟು ರುಪೀಸ್ ಅದು? ಎಷ್ಟಿದೆ ಅದ್ರ ಮೇಲೆ? ದಿನಕ್ಕೊಂದ್ಸರಿ ಪೂಜೆ ಮಾಡಿಬಿಟ್ಟು ಕಾಲು ಬಿದ್ದುಬಿಡೋದು.
ಅಲ್ಲ, ದಿನಕ್ಕೊಂದ್ಸಲಿ ಅಲ್ಲ, ವರ್ಷಕ್ಕೊಂದ್ಸಲಿ.
ಮಮ್ಮಿ ಎಲ್ಲ 5 5 5 5.
ವರ್ಷಕ್ಕೊಂದ್ಸರಿ.
ಮಮ್ಮಿ ಎಲ್ಲ 5 5 5
ವರ್ಷಕ್ಕೊಂದ್ಸತಿ ಪೂಜೆ ಮಾಡಿದ್ರೇ 2000 ಕೊಟ್ಟಿದ್ಯಾ, ದಿನ ಪೂಜೆ ಮಾಡಿದ್ರ ಚೊಂಬ್ ಹಿಡ್ಕೊಂಡೆ ಓಡಾಡ್ತಿರ್ತೀನಿ ನಾನು.
ಹಾಂ,
ರೀ ಬಾರಿ ಬಾರಿ ಪ್ಲೀಸ್ ರೀ, ಕುತ್ಕೋ ಕುತ್ಕೋ ಅಂತ. ಕೊಡ್ತೀಯಾ ಆಗ? ಕೊಡ್ತೀಯಾ? ಕೊಡ್ತೀನಿ.
ಅವಾಗ ನೀನು ಕೊಡ್ಬೇಕು ನನಗೆ.
ನಾನೇ ಕೊಡ್ಲಿ, ನೀನ್ ತಾನೇ.
ಪೂಜೆ ಮಾಡಿಸ್ಕೊತೀನಲ್ಲ ನಾನು.
ನಿನಗೆ ನಿಂಗೆ ಮಾಡ್ತೀನಲ್ಲ ಅದು ಅದ್ಯಾವುದೋ.
ವರ್ಷಕ್ಕೊಂದ್ಸರಿ ನಾನು ಕೊಡ್ತೀನಿ, ದಿನ ಎಲ್ಲ ನೀನು ಕೊಡು.
5 8.
ನೀನೇ ನನಗೆ ಕೊಡು, ನಾನು ನಿಂಗೆ ಕೊಡ್ತೀನಿ.
ಹ್ಞೂ, ಆಯ್ತು.
ಇದು
ಎತ್ತು ಅಪ್ಪ, ಹಂಗೆಲ್ಲ ಇಡ್ಬೇಡ, ಎತ್ತು. ಹ್ಞೂ.
ಜೊಬಿಕ ನಲ್ ಇವ ಕೊಸು ಜಬ ಹಿಕ್ಕಮಪ್ಪ
ಆಮೇಲೆ ಇಲ್ಲೆಲ್ಲ ನೋಡಿ, 500, 500.
500.
ಯಾರಿದು ತಾತ?
ಗಾದಿ ತಾತ ನಗ್ಗ.
ಹ್ಞೂ,
ಇದೇನು ಪಪ್ಪ?
ಅದು 500, 500.
ಹಾಯ್ ಪಾಪ, ಹಾಯ್ ಮಾಡು ಪಾಪ. ಅಯ್ಯೋ
ಆಯ್
ಜೊಬಿಕ
ಮಮ್ಮಿಗೆ.
ಮಮ್ಮಿ ಕಾಲ್
ಹ್ಞೂ, ಮಮ್ಮಿಗೆ ಕಣೋ, ಹಂಗೆಲ್ಲ ಪ್ರೆಸ್ ಮಾಡಬಾರ್ದು, ಅರ್ಧೋಗುತ್ತೆ. ನೀನು ಇಟ್ಕೊಂಡೇನು ಮಾಡ್ತೀಯ?
ಮಮ್ಮಿ, ನಮ್ಮ ಮಮ್ಮಿ ಫೋಟೋ.
ಫೋಟೋ? ಯಾವ ಫೋಟೋ?
ಹೊಸ ಫೋಟೋ, ಹೊಸ ಫೋಟೋ,
ಹಾಂ, ಏನು ಫೋಟೋ?
ಹೊಸ ಫೋಟೋ.
ಸೊ ನನ್ನ ಗಂಡಂಗೆ ಪಾದ ಪೂಜೆ ಮಾಡಿದ್ದಾಯಿತು. ಇವಾಗ ನಾನು ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಹೀರೆಕಾಯಿ ಮತ್ತು ಮೊಳಕೆ ಕಾಳುಗಳಿತ್ತು. ಸೊ ಅದರಿಂದ ಪಲ್ಯ ಮಾಡ್ತಾಯಿದ್ದೀನಿ.
ಇನ್ನು ಜೀವನ್ ಅವ್ರಿಗೆಲ್ಲ ಪಲಾವ್ ಮಾಡಿದ್ದೀನಿ. ಸೊ ಪಲಾವ್ ಇದೆ, ಅವರು ಅದನ್ನು ಊಟ ಮಾಡ್ತಾರೆ. ಇನ್ನು ನಾನು ಸುಪ್ರಿಯಾ ಕಾಲ್ ಮಾಡಿದರು ಅಂತ ಅಂದ್ಬಿಟ್ಟು ಅವ್ರ ಹತ್ರ ವಿಡಿಯೋ ಕಾಲಲ್ಲಿ ಮಾತಾಡಿಕೊಂಡು ಹೀಗೆ ನನ್ನ ಅಡುಗೆ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು 8 ವರ್ಷಗಳಿಂದ ನನ್ನ ಗಂಡಂಗೆ ಪೂಜೆನ ಮಾಡ್ಕೊಂಡು ಬಂದಿದ್ದೀನಿ. ಒಂದು ವರ್ಷವೂ ಕೂಡ ಮಿಸ್ ಆಗಿಲ್ಲ. ಪ್ರತಿ ವರ್ಷವೂ ಕೂಡ ನನಗೆ ಪೂಜೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆದರೂ ತುಂಬ ಖುಷಿ ಆಗುತ್ತೆ. ಏನಾದರೂ ಪೂಜೆ ಮಾಡಿದ್ಮೇಲೆ ಅವರು ನಮಗೆ ಗಿಫ್ಟ್ ಕೊಡ್ತಾರೆ ಅಂತ ಎಲ್ಲ ಅಲ್ಲ, ಏನೇ ಇದ್ರೂ ನಾನು ಅವತ್ತಿನ ದಿನ ಆಗಲಿ ಬೇರೆ ದಿನವೇ ಆಗಲಿ ನನ್ನ ಗಂಡಂಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಂತಲೇ ದೇವ್ರ ಹತ್ರ ಕೇಳ್ಕೊಳ್ಳೋದು. ಎಲ್ಲನೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ನಮ್ಮಮ್ಮ ಮದುವೆಗೆ ಮುಂಚೆ ಬಂದುಬಿಟ್ಟು ಶಿವಂಗೆ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸೋರು ದೀಪಗಳಿಗೆ. ಸೊ ಅದನ್ನು ಮದುವೆಗೆ ಮುಂಚೆ ಮಾಡ್ತಿದ್ದೆ. ಮದುವೆ ಆದಮೇಲೆ ನನ್ನ ಗಂಡಂಗೆ ಪಾದಪೂಜೆನ ಮಾಡ್ತಾಯಿದ್ದೀನಿ. ಮದುವೆ ಆಗಿದ್ದು ಹೊಸದ್ರಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ಇದ್ದೆ. ಸೊ ಆವಾಗ ಭೀಮನ ಅಮಾವಾಸ್ಯೆ ದಿನ ಅಮ್ಮನ ಮನೆಗೇ ಬಂದು ಜೀವನ್ ಪಾದಪೂಜೆನ ಮಾಡಿಸ್ಕೊಂಡಿದ್ರು. ಸೊ ಅದೊಂಥರ ತುಂಬ ಖುಷಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಜೀವನ್ಗೆ ಪಾದಪೂಜೆ ಮಾಡಿದ್ದು ಯಾವಾಗ ಅಂತಂದರೆ, ಮುಹೂರ್ತ ಆದಮೇಲೆ ಅಲ್ಲೇ ತಾಳಿ ಕಟ್ಟಿದ ಮೇಲೆ ಪಾದಪೂಜೆನ ಮಾಡಿಸಿದ್ರು ಪುರೋಹಿತರು ಜೀವನ್ಗೆ. ಸೊ ಅದು ಒಂದು ಫಸ್ಟು ನಾನು ಪಾದಪೂಜೆ ಮಾಡಿದ್ದು. ಅದಾದಮೇಲೆ ನೆಕ್ಸ್ಟ್ ಮಾಡಿದ್ದು ಅಂತಂದರೆ ಅವ್ರ ಮನೆ ತುಂಬಿಸ್ಕೊಂಡಿದ್ದು ನೆಕ್ಸ್ಟ್ ಡೇ ಮತ್ತೆ ಏನೋ ಶಾಸ್ತ್ರಗಳೆಲ್ಲ ಮಾಡಿಸ್ಬಿಟ್ಟು ಆಮೇಲೆ ಪಾದಪೂಜೆನ ಮಾಡಿಸಿದ್ರು. ಎರಡನೇ ಸಲ ಅದನ್ನು ಮಾಡಿದ್ದು. ಇನ್ನು ನೆಕ್ಸ್ಟು ಭೀಮನ ಅಮಾವಾಸ್ಯೆ ಟೈಮಲ್ಲಿ ಮಾಡಿದ್ದು. ಸೊ ಭೀಮನ ಅಮಾವಾಸ್ಯೆ ಲೆಕ್ಕದಲ್ಲಿ ಹೇಳಬೇಕು ಅಂತ ಅಂದರೆ 8 ವರ್ಷ ಭೀಮನ ಅಮಾವಾಸ್ಯೆಯಲ್ಲಿ ನನ್ನ ಗಂಡಂಗೆ ಪಾದಪೂಜೆನ ಮಾಡಿದ್ದೀನಿ. ಒಂದು ವರ್ಷವೂ ಕೂಡ ಮಿಸ್ ಮಾಡಿಲ್ಲ. ಬಟ್ ಫಸ್ಟ್ ಟೈಮ್ ಯಾವಾಗ ಮಾಡಿದೆ ಅಂದರೆ ಭೀಮನ ಅಮಾವಾಸ್ಯೆ ದಿನ, ಅದು ಒಂದು ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮದುವೆ ಟೈಮಲ್ಲಿ ಆಗಿರ್ಬೋದು ಅಥವಾ ಅವ್ರ ಮನೆಗೆ ಹೋದಾಗ ಆಗಿರ್ಬೋದು, ಅದೆಲ್ಲ ಹೇಗೆ ಅಂದರೆ ಎಲ್ಲರೂ ಇರ್ತಾರೆ, ಎಲ್ಲರೂ ಇದ್ದಾಗ ಅವ್ರು ಹೇಳ್ಕೊಡ್ತಾಯಿದ್ರು, ನಾನು ಮಾಡ್ತಾಯಿದ್ದೆ. ಬಟ್ ನಾನು ಭೀಮನ ಅಮಾವಾಸ್ಯೆ ದಿನ ಫಸ್ಟ್ ಟೈಮ್ ಯಾವಾಗ ಪೂಜೆ ಮಾಡಿದೆ, ಆವಾಗ ಜೀವನ್ ಪಾದಪೂಜೆ ಮಾಡಿಸ್ಕೊಳ್ಳೋವಾಗ ಏನಾದರೂ ಒಂದೊಂದು ತಮಾಷೆನ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ನಕ್ಕೊಂಡು ಖುಷಿಯಾಗಿ ಜೀವನ್ಗೆ ಪೂಜೆ ಮಾಡಿದ್ದೆ. ಈಗೀಗ ಹೆಂಗೆ ಅಂತಂದರೆ ವರ್ಷಕ್ಕೊಂದ್ಸಲಿ ಭೀಮನ ಅಮಾವಾಸ್ಯೆ ಬರುತ್ತೆ, ಇವತ್ತಿನ ದಿನ ಪಾದಪೂಜೆ ಮಾಡೇ ಮಾಡ್ತಾಳೆ ಅನ್ನೋದು ಫಿಕ್ಸ್ ಆಗಿ ಹೋಗ್ಬಿಟ್ಟಿರುತ್ತೆ ಅವ್ರ ತಲೆನಲ್ಲೇ. ಬಟ್ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಭೀಮನ ಅಮಾವಾಸ್ಯೆ ದಿನ ನನ್ನ ಗಂಡಂಗೆ ಪಾದಪೂಜೆ ಮಾಡಿದೆ ಮತ್ತು ಇವತ್ತಿನ ದಿನ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.